ಚಿನ್ನು, ಲೇ ಚಿನ್ನು, ಚಿನ್ನು, ಅಯ್ಯೋ ಭಗವಂತ ಕಂತ ಹೋಗತ್ತಾಗ ಎಲ್ಲೋದ್ಲ ಕಣೆ ತೊಡಗಾರಿ. ಚಿನ್ನು, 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 ಲೇ.
ಏನ್ಲೇ, ಏನಕ್ಕೆ ಹೋಗತ್ತಿದ್ದಿ?
ಅದೇ ಚಿನ್ನು ಇದ್ದಾಳಲ್ಲಿ.
ಹ್ಞೂ, ಇತ್ಲಲ್ಲಿ ಫೋನ್ ಮಾಡಿಕೊಂಡು ಕುಣಿತಾ ಕುಂತವಳಲ್ಲ, ಫೋನ ಕಡ್ಡಿ ಸಿಗಿಸ್ಕೊಂಡು ಕುಣಿತಾ ನಿಂತವಳೆ.
ಅಯ್ಯೋ, ಅವಳು ಬಾಯಲ್ಲಿ ಮುನ್ನಾಕ ಅವಳು ತಿಥಿ ಮಾಡ ಯಾಕವ ಹಿಂಗೆ ಹೊಟ್ಟೆ ಉರ್ಸೋಳು ನನ್ನ. ಅತ್ತೆ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಕರೀರಿ ಗುಡ್ಸಟ್ಟಿಯ ಆಯ್ಕಿರಿ ಮುಂಡೆ ಕುಟ್ಟಕ ತೋಡ್ತಾಡಕ್ಕೆ.
ಹಂಗ್ತಾನೆ ನೀವು ಯಾವಾಗಲೂ ಹಾಸ್ಪಿಟ್ಲಿಂದ ಬಂದ್ರಿ?
ಈಗ ಒಂದು 10 ನಿಮಿಷ ಆಯಿತು.
10 ನಿಮಿಷ ಆಯಿತು. ಮತ್ತು ದುಡ್ಡಿಲ್ಲ ಅಂತ ಪರದಾಡ್ತಿರಲ್ಲ, ಯಾರು ಇಸ್ಕೊಂಡ್ರಿ?
ಅದು ಹೆಂಗೋ ಮಾಡ್ದೋ, ಇನ್ನೇನು ಮಾಡೀರಿ? ದುಡ್ಡಿಲ್ಲ ಅಂತಿದ್ರಲ್ಲ, ಅದಕ್ಕೆ ಎಲ್ಲನೂ ಕೇಳಿ ಕೇಳಿ ಸಾಕಾಯ್ತು. ಆಮೇಲೆ ಯಾರ ತವ ಇಸ್ಕೊಂಡು ಕಟ್ಬಿಟ್ಟು ಬಂದು.
ಯಾರು ಕೊಟ್ಟಿದ್ರು? ಯಾರು ಯಾರು ಇಸ್ಕೊಂಡ್ರಿ?
ಯಾರು ನಿಮ್ಗೇನು, ನೀವೇನು ಸಹಾಯ ಮಾಡಬೇಕು ಅಂತ ಮಾಡಿದ್ರೆ ಹೆಂಗಾರು ಸಾಯ್ಲಿ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದ್ರಿ ನೀವು. ನಿಮ್ಗೆ ಯಾಕೆ ಬಿಡಿ.
ಹಂಗಲ್ಲ ಕಣವ, ಊರಲ್ಲಿ ಇಲ್ಲಿ ಗಂಟ್ಲು ನಾವು ಮಾನ ಮರೋದಿ ಹಂಚ್ಕೊಂಡು ಬಾಟ ಮಾಡ್ಕೊ ಹೋಯ್ತೇವಿ. ಆಮೇಲಿಂದ ಏನು ಕದ್ಗಿದ್ದು ಬಂದ್ಬಿಟ್ರೆ ಹೆಂಗೆ ಅಂತ ಅವನು ಮಗಳುವೆ.
ಹ್ಞೂ, ಕದ್ ಬರಕ್ಕೆ ಹೋಗಿದ್ದು. ನೀವು ನೋಡಿದ್ರ ನಾವು ಕದ್ ಬಂದಿದ್ದೆ?
ಮತ್ತೇನದು ಬೂದಿ ಮುತ್ತಂಗೆ ಅಂದಂಗೆ. ಇವಾಗ ಸುಳ್ಳು ಹೇಳಿದ್ರು ಆಮೇಲೆ ರೇ ಈಚೆ ಬಂದೇ ಬರ್ತದೆ. ಅದಕ್ಕೆ ಹೇಳ್ತಿರೋದು, ಏನಿದ್ರು ಹೇಳ್ಬಿಡು ಅಂತ.
ಏನಾರು ಇದ್ರೆ ಹೇಳ್ತಿತ್ತಿಲ್ಲ ನಾನು, ಏನು ಇಲ್ಲಕಂತ ಬಿಡಿ. ಯಾರ ತವ ಇಸ್ಸಿ ಕಟ್ಬಿಟ್ಟು ಬಂದೋಕಂತೆ.
ಸರಿ ಸರಿ, ಏನಂದ್ರು ಡಾಕ್ಟ್ರು?
ಒಂದು 6 ತಿಂಗಳು ಮನೆಗಿರ್ತೇವೆ, ಮನೆಗೆ ಬೇಕು ಅಂದವ್ರೆ. ತೊಡೆಯಲ್ಲಿ ನರ ಕಟ್ಟಾಗದಲ್ಲ, ಅದನ್ನ ಸೇರಿಸಿ ಹೊಲ್ದವ್ರೆ. ನಡಿದ್ರೆ ಬಿಟ್ಟೋಯ್ತದೆ, ಒಲಿಬೇಡಿ ಅಂತ ಅಂದವ್ರೆ.
ಹಂಗಾರೆ ಉಳ್ಕು ಗಿಳ್ಕು ತಗ್ಸಕ್ಕೂ ಆಯ್ಕಿಲ್ಲ?
ಇಲ್ಲ ಕಣ ಹಾಕಿ ನಿಮ್ಗಾರೆಯ ಅದನ್ನ ನಡ ಉಳ್ಕಿದ್ದು ನನಗೆ ನರ ಕಟ್ಟಾಗಿರೋದಲ್ವಾ, ಉಳ್ಕು ಗಿಳ್ಕು ತಗ್ಸಕ್ಕೆ ಹಾಕಿಲ್ಲ. ಎಲ್ಲವ್ರು ನಿಮ್ಮ ಮಗ?
ಈ ಕೆಲ್ಸಕ್ಕೆ ಹೋದಕಲೆ.
ಅಲ್ಲ ಕಣತೆ, ಕಷ್ಟ ಸುಖಕ್ಕೆ ಇವ್ರು ಆಗಾರ ಅವರು. ನೋಡಿ ಬಂದು ತಿರುಗಿ ನೋಡ್ನೇವಲ್ಲ ಏನು ಎಂತ ಅಂದ್ಬಿಟ್ಟು ಹಿಂಗ ಬುದ್ಧಿ ಕಲಿಯೋದು.
ನಾನೇನವ ಮಾಡನೆ, ನಾನು ಹೋಗಿ ನೋಡ್ಕೊಬರೋಗು ಅಂದೆ. ಇಲ್ಲ ನಾನು ಒಯ್ಕಿಲ್ಲ, ಅವಳನ್ಯಾರು ಎತ್ತಿ ಕೆಚ್ಕೊಂಡು ಮಾಡ್ಕೊಳಕ್ಕೆ ಕೇಳ್ದವರು. ಸುಮ್ಮನೆ ಇರ್ದಾನೆ ಬಿಟ್ಟು ಕೂಟ್ ಓಡಿಸ್ತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಇವತ್ತು ಹಿಂಗೆ ನಡ ಮುರ್ಕೊ ಬಂದು ಮನ್ಗಳಲ್ಲ, ಹೆಂಗಾರು ಮನೆ ಕಳ್ಳ ಹಾಕವ, ನಾನು ಒಯ್ಕಿಲ್ಲ ಅಂತ ಅಂದ. ನಾನು ಹೇಳಷ್ಟು ಹೇಳಿ, ನಿನ್ನ ಎಷ್ಟು ಹೇಳೋಣ ಹೋಗಪ್ಪ, ನೀನು ಇಷ್ಟ ಇರು ಹೋಗು, ಕಷ್ಟ ಇರು ಬಿಡು, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂದ್ಬಿಟ್ಟು ನಾನೇ ಸುಮ್ಮನೆ ಆದೆ.
ಕಷ್ಟದಲ್ಲಿದ್ದಾಗ ಬೇಕಾಗಿರೋ ಇರ್ತೀರು, ಸುಖವಾಗಿ ಇದ್ದಾಗ ಬೇಕು. ನೋಡ್ತೀನಿ, ಮಾತಾಡ್ಸ್ಲಿ ಅವ್ರು, ಹಾಗೆ ಹೇಳ್ತೀನಿ.
ಅಯ್ಯೋ, ಏನಾರು ಮಾಡ್ಕೊಳ್ಳಿ, ನಿಮ್ಮ ಗಂಡ ಉಂಟು ನೀನುಂಟು, ನನಗೇನವ, ನನಗೇನು ಏನು ಬೇಕು ಅಡುಗೆ ಗಿಡ್ಗೆ ಮಾಡ್ಕೊಡೋಣ ಉಂಡಿಯಾ?
ಅಯ್ಯೋ ಅತ್ತೆ, ಅದೇನೋ ಮ್ಯಾಗಿ ಕೆತಕ್ ಮಡಗಿದ್ದಾಳೇನೋ, ಹೊಟ್ಟೆ ಸಿತ್ತಿತ್ತು ಹಾಸ್ಪಿಟ್ಲಿಂದ ಬಂದ ತಕ್ಷಣ. ಅದಕ್ಕೆ ಅಡುಗೆ ಮಾಡುವಂದೆ ಮ್ಯಾಗಿ ಮಾಡೋಳ, ತಿನ್ನಕ್ಕಾಕಿಲ್ಲ. ಏನಾರು ಒಂಚೂರು ಮಾಡ್ಕೊಟ್ಟಿರ?
ಮಾಡ್ಕೊಡ್ತೀನಿ ಹಾಕು, ನಾನೇನು ಮಾಡ್ಕೊಡಕ್ಕಿಲ್ಲ ಅನ್ನಕ್ಕೆ ನೀನವ. ನಾನು ಮೂಲೆಯಲ್ಲಿ ಕುಂತಿದ್ದಾಗ ಒಂದಾಡ ಒಂದು ಬಿಡ್ನಿಲ್ಲ, ನಾನೇನು ಅಂತ ಕಟ್ಕಿಯಲ್ಲ, ಮಾಡ್ಕೊಡ್ತೀನಿ ಸುಮ್ಕಿರು.
ಅತ್ತೆ, ಬೇಜಾರು ಮಾಡ್ಕೋಬೇಡಿ ಕಣತ್ತೆ, ಇನ್ನೇನು ಮಾಡೋಣ, ನನ್ನ ಪರಿಸ್ಥಿತಿ ಹಿಂಗೆ ಆಗದಲ್ಲ. ಇಲ್ಲಾಂದ್ರೆ ನಾನು ಎದ್ದಿ ಓಡಾಡ್ಕೊಂಡು ಮಾಡ್ಕೊಡ್ತಿತ್ತಿಲ್ವಾ? ಈಗ ನೋಡಿ ನನ್ನ ಪರಿಸ್ಥಿತಿ ಹಿಂಗೆ ಆಗದೆ, ಒಂಚೂರು ಮಾಡ್ಕೊಡಿ.
ಆಯ್ತು ಆಯ್ತು, ಮಾಡ್ಕೊಡ್ತೀನಿ ಇರು.
ಅದೇ ಅವಳನ್ನ ಒಂಚೂರು ಕರೀರಿ.
ಅಯ್ಯೋ ಬೈತಾಳೆ ಕಣವ, ಹಿತ್ಲಲ್ಲಿ ನಿಂತ್ಕೊಂಡು ಕುಣಿತಾ ನಿಂತವಳೆ, ಅವಳನ್ನ ಕರೆದ್ರು ಬಂದಾಳೆ.
ಅವಳು ಬಾಲಿ ಇಟ್ಟಾಕ ರೀಲ್ಸ್ ಮಾಡ್ತೀನಿ ರೀಲ್ಸ್ ಮಾಡ್ತೀನಿ, ಅಮ್ಮ ಮಗಳು ಇಬ್ಬರು ರೀಲ್ಸ್ ಮಾಡಿದ್ರೆ ಫೇಮಸ್ ಆಯ್ತೀವಿ ಕಣಮ್ಮ ಅಂದ್ಬಿಟ್ಟು ಏನೇನೋ ಹೇಳ್ಬಿಟ್ಟು ಈಗ ನನ್ನ ನಡಂಬುರ್ಕ ಮೂಲೆ ಕೂತ್ಕೊಂಡಂಗೆ ಮಾಡಿದ್ಲು ತೊಡಗಲಿ. ಇನ್ನು ಏನೇನು ಮಾಡಬೇಕು ಅನ್ಕೊಂಡಿದ್ದಾಳೋ ಕಾಣಕತ್ತು ಹೋಗಿ ಅತ್ತಾಗೆ. ಯಾರು ಈ ಮುಂಡ್ಯಾರ ಕುಟ್ಟೆಲ್ಲ ಹೊಡ್ದಾಡೋರು.
ಹ್ಞೂ, ನನ್ನ ಮಗಳು ಮಾಡಿದ್ದೆ ಸರಿ, ನನ್ನ ಮಗಳು ಮಾಡಿದ್ದೆ ಸರಿ ಅಂತಿದೆ. ಈಗ ಗೊತ್ತಾಯ್ತಾ? ಎಲ್ಲರೂ ಅಚ್ಚುಕಟ್ಟಾಗಿ ವಾಗ್ದಾನ ಮಾಡೋದು ಕಲ್ಸ್ಕೊಡ್ಲೆ ಅಂದರೆ ನಿಮ್ಗೆ ಯಾಕೆ? ನಮ್ಮ ಇಷ್ಟ, ನನ್ನ ಕಲ್ಸು ಕಲ್ಸ್ತೀನಿ, ಬಿಡ್ತರು ಬಿಡ್ತೀನಿ. ನನ್ನ ಮಗಳು ಚೆನ್ನಾಗಿರ್ಲಿ, ನನ್ನ ಮಗಳು ನೆಮ್ಮದಿಗಿರ್ಲಿ ಅಂತಿದ್ದಲ್ಲ. ಅವತ್ತು ವಾಗ್ದಾನ ಕಲ್ತ್ರಿ, ಇವತ್ತು ಮಾಡ್ತಿತ್ತಿಲ್ವಾ? ಮಾಡ್ತಿಲ್ವ ಹೇಳು?
ಏನೋ ಇರೋಳೊಬ್ಳು ಮಗಳು ಚೆನ್ನಾಗಿರ್ಲಿ ಅಂತ ಆಸೆ ಮಾಡಿದೆ. ಇವಳು ಹಿಂಗೆ ಕಲ್ತ್ಕೊತಾಳೆ ಅಂತ ನಾನು ಹೆಂಗತ್ತೆ ಗೊತ್ತು? ಹೆಂಗೆ ಮಾಡಾನೆ ನೋಡಿ. ತಂದೆ ಮಾನ್ಸಿದ್ಲು. ಮಾನ್ಸ್ಬಿಟ್ಟು ಒಂಚೂರು ಅಡುಗೆ ಮಾಡಿಕ್ಕು ಅಂದರೆ ಅದೇನೋ ಮ್ಯಾಗಿ ಮಾಡ್ತೀನಿ ಅನ್ಕೊಂಡು ಹೋದ್ಲ. ಅದು ಏನಾಗಿದ್ದದು ಆ ಕತೆನ ನೋಡೋಗಿ.
ಅಯ್ಯೋ, ಯಾರ ಮನ ಸೀದೋಯ್ತದೆ ಅಂತಿದೆ, ನಮ್ಮ ಮನೆ ಸೀದೋಯ್ತಿರೋದು. ತೊಡಗಲ್ ಬಾಯಲ್ಲಿ ಮುನ್ನಾಕತ್ತ ಹಾಕು, ಒಲೆ ಮೇಲೆ ಮಡಗ್ಬಿಟ್ಟು ಅಲ್ಲಿ ಕುಣಿತಾ ನಿಂತಿದ್ದಾಳ. ಅಯ್ಯಯ್ಯಪ್ಪ, ಕತ್ಕೊಬಿಡ್ತು ಕಣಪ್ಪ, ಕತ್ಕೊಬಿಡ್ತು. ಅಯ್ಯೋ, ಮುಳುಗಿಸ್ಬಿಡ್ತಾರೆ ನಮ್ಮ ಮನೆಯ.
ಅಯ್ಯೋ, ಏನಾಯ್ತತೆ? ಅದೇ ಏನಾಯ್ತು?
ಇಲ್ಲಿ ಬಾಯಲ್ಲಿ ಎದ್ದಿ.
ಅಯ್ಯೋ, ನನಗೆ ಎದಳಕ್ಕಾಗ್ತದ.
ಅವ್ವ ಅವ್ವ ಅವ್ವ, ಆಯ್ಕಿಲ್ಲ ಕಣ ಕುಟೆ, ಹಾಕಿಲ್ಲ. ಇದೇನು ತಪ್ಪಲೆ ಸೀದಿ ಸೀಕ್ಲಿಡ್ದು ಹೋಗೋದಲ್ಲವ? ಏನು ತಪ್ಪಲೆ ಕುಲ್ವಾ? ಅಯ್ಯೋ ದೇವರೇ ಭಗವಂತ, ಮಕ್ಳಿಗೆ ಒಂಚೂರು ವಾಗ್ದಾನ ಕಲ್ಸ್ಕೊಡ್ಬೇಕು ಅನ್ನೋದು ಇದಕ್ಕೆ ತಾನೇ. ಓ, ಹೇಳಿದ್ರೆ ಕುಣಿತಾಳೆ ಕುಣಿತಾಳೆ ಅಷ್ಟುದ್ದ ಏನು. ನನ್ನ ಮಗಳನ್ನ ನಾನು ಹೆಂಗಾರ ಸಾಕತ್ತೀನಿ, ಹೆಂಗಾರ ಬಿಟ್ಕೊತೀನಿ ಅಂದ್ಬಿಟ್ಟು. ಈಗ ಗೊತ್ತಾಯ್ತು ಸುಮ್ಕಿರು, ಈಗ ಗೊತ್ತಾಯ್ತದೆ. ಅವ್ವ ಅವ್ವ ಅವ್ವ, ಏನು ಮುಸಿ ಹಂಗೆ ಆಗೋದಲ್ವ ತಪ್ಪಲೆ? ಏನು ಮನೇನೆ ಕಸ್ಬಿಡ್ತಾರೆ ಕದ್ ಬಿಡು, ಅವನು ಮಗಳು ಸೇರ್ಕೊಂಡು ಮನೇನೆ ಕಸ್ಬಿಡ್ತಾರೆ.
ಏನಾಯ್ತತೆ? ಅದೇ ಏನಾಯ್ತು?
ಅಯ್ಯೋ ಅಯ್ಯೋ, ಸೀಸ್ ಮಾಡ್ಕೊಳಕತ್ ಹೋಗು. ಏನು ಹಾಗೆ ಬುಗ ಬುಗನ್ ಕತ್ಕೊಂಡು ಉರಿತದೆ ಒಂಚೂರು ತಪ್ಪಲೆ ಬೆಂದೋಗದಲ್ಲ, ಎಲ್ಲ ಸೀಸ್ ಸೀಕ್ಲಿಡ್ದೋಗದೆ, ಏನು ಗೊತ್ತಾಗಕ್ಕಿಲ್ವಾ? ಅವ್ವ ಅವ್ವ, ಅದೇನು ಬುದ್ಧಿ ಕಲ್ತಿದಿರೋ ಕಣೆ ಕಣವತ್ತಾಗೆ, ಏನಾರು ಮಾಡ್ಕೋಗಿ.
ತೊಡಗಲ್ ಬಾಯಲ್ಲಿ ಮುನ್ನಾಕ ಒಲೆ ಮೇಲೆ ಮಾಡ್ಬಿಟ್ಟು ಕುಣಿತ ನಿಂತಿದ್ದಾಳೆ. ಆಯ್ಕಿಲ್ಲ ಕಣವತ್ತಾಗೆ ಉಳ್ಕೊಟ್ಟೆ ಹೊಡೆದಾಡಕ್ ನಮಗೆ ಆಯ್ಕಿಲ್ಲ. ಹೊಟ್ಟೆಸಿ ಅಂದರೆ ಮೊದಲು ನಮ್ಮ ಅಮ್ಮನಿಗೆ ಏನಾರು ಒಂಚೂರು ಮಾಡಿ ಕೊಟ್ಬಿಡೋದ, ಆಮೇಲೆ ಏನಾರು ಮಾಡ್ಕೊಳ್ಳೋದಂದೇ ಬಿಟ್ಟು ಒಲೆ ಮೇಲೆ ಮಾಡ್ಬಿಟ್ಟು ಕುಣಿಯಕ್ಕೆ ಹೋಗಿದ್ಲಂತೆ ಕುಣಿಯಕ್ಕೆ. ಬರ್ಲಿ ಸುಮ್ಕಿರಿ, ಮಾಡ್ತೀನಿ ಅವಳಿಗೆ. ಹಿತ್ತಲಕ್ಕೆ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತೆ.
ಅಯ್ಯೋ, ನೀನು ಬಾಲಿ ಮುನ್ನಾಕ, ನೀನು ಬರ್ಬಾರ್ ಬಂದು ಹೋಗ, ನೀನು ಯಾಕೆ ಕೊಟ್ಟೋಗ, ಯಾಕೆ ನಿಂಗೆ ಬುದ್ಧಿ ಕಲ್ತಿದ್ದೀನಿ ನೀನು?
ಏನಜ್ಜಿ, ಏನು?
ಏನು ಬಂದಿರೋದು ಕೇಳು ನಿನಗೆ ತಡಗಲಿ, ಏನು ಬಂದಿರೋದು ಕೇಳು ಅಂತ. ಒಲೆ ಮೇಲೆ ಏನು ಮಡಗಿದ್ದಿ?
ಅದು ಮ್ಯಾಗಿ ಮಾಡಕ್ ಮಡಗಿದೆ, ಆಫ್ ಮಾಡ್ದೆ, ಹಂಗ ಕೊಡುವೆ.
ಕೊಡ್ತೀನಿ, ನೀನು ಕುಣಿ, ಫೋನ್ ಮಾಡಿಕೊಂಡು ಆಡಿ ಹಾಕೊಂಡು ತಿರುಗು ಮನೇಲೆಲ್ಲವ. ಬರ್ಬಾರ್ ಬರೋಕಿಲ್ವಾ? ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಹೆಣ್ಮಕ್ಳು ಎಲ್ಲ ರಚ್ಕಟ್ಟ ವಾಗ್ದಾನ ಕಲ್ತ್ಕೊಂಡು ಮನೇಲಿ ಭಂಗ ಮಾಡ್ಕೊಂಡು ತಾಸ್ಕೊಂಡು ಕೂಡ್ಸ್ಕೊಂಡು ವಾರ ವಾಪತ್ ಮಾಡ್ತಾರೆ. ಎದ್ದು ಮಗಿಗೆ ತಗತಾಳ ಕಡ್ಡಿ ಹಿಡ್ಕೊಂಡು ಫೋನ್ ಸಿಗಿಸ್ಕೊಂಡು ಸಿಗಿಸ್ಕೊಂಡು ಹಾಡು ಹೇಳಕ್ಕೆ ಭಜನೆ ಮಾಡ್ತಾರೆ ಭಜನೆ ಎದ್ದಿ ನೀನು ಬಾಲಿ ಇಟ್ಟಾಗ.
ಏನು ಸರಿಯಾಗಿ ಹೇಳ್ಬಿಡ್ತೀನಿ ಅಷ್ಟೇ ಆಮೇಲೆ. ಓ, ನಿನ್ಗೆ ಯಾಕಜ್ಜಿ? ನಮ್ಮ ಅಮ್ಮನೇ ಕೇಳಕ್ಕಿಲ್ಲ. ನೀನು ಬಾಯಲ್ಲಿ ಇಟ್ಟಾಕ ಬಾಯಲ್ಲಿ ಬಾಯಲ್ಲಿ ಮಾಡ್ಕೊಡ್ತೀನಿ. ನಾನು ಎದಳಂಗೆ ಇರ್ಬೇಕಾಗಿತ್ತು, ಆಮೇಲೆ ತೋರಿಸ್ತಿದ್ದೆ ನಾನು ಏನು ಅಂತ. ಅಮ್ಮನೇನು ಮಾಡಕ್ಕಿಲ್ಲ, ಇವಳು ಆಡ್ದಂಗೆ ಆಡಕ್ ಬಿಡುಟಾಳೆ ಅಮ್ಮ. ಬಂದ್ರು ಮಾತ್ರ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ನಿನ್ಗೆ. ಅಲಕನಮ್ಮ, ನಿಂಗೇನು ಗೊತ್ತಾಗಕ್ಕಿಲ್ಲ ನಿನ್ಗೆ? ಅಜ್ಜಿ ಜೊತೆಗೆ ನೀನು ಸೇರ್ಕೊಂಡಿದ್ಯಲ್ಲ ನೀನು. ಓ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ. ನೀನ್ ಯಾಕೆ ಹೋಯ್ತಿ ನನ್ಗೆ? ಬೇಡ ನೋಡು, ಎದಳಕ್ ಆಯ್ಕಿಲ್ಲ ಅಂತ ಹೆಂಗ ಆಡ್ಬೇಡ ನೀನು. ತೊಡಗಲಿ ಎದ್ರು ಏನಿಲ್ಲ, ಹೆಂಗ್ ಮಾಡ್ತೀನಿ ಅಂತ ನಿನ್ಗೆ. ಮ್ಯಾಗಿ ಮಾಡಿದ್ಯಲ್ಲ, ಏನಾಯ್ತು ಹಾಕ ಬಂದ್ ಕೊಟ್ಟ ನೀನು? ಹೊಟ್ಟೆಸಿ ಹೊಟ್ಟೆಸಿ ಅಂತ ಅಷ್ಟು ಹೇಳಿದ್ರು ನನ್ನ ಮಾತು ಕೇಳಿದ್ರೆ ನೀನು ಈಗ ಆಡ್ತೀಯಲ್ಲ, ಹೊಟ್ಟೆ ಉರ್ಸ್ತೀಯಲ್ಲ, ಸರಿ ನೀನು? ಏನಮ್ಮ? ಓ, ಅಜ್ಜಿ, ಆಫ್ ಮಾಡಿ ಹೋಗಿ ಯಾಸ ನೀನು.
ಹೋಗೋ ತೊಡಗಲಿ, ಹೋಗು ನೀನು. ಉದ್ಧಾರ ಆಯ್ತಿ ಕತೆ. ಉದ್ಧಾರ ಆಗ ಬುದ್ಧಿ ಕಲ್ತಿದ್ದೀನಿ ನೀನು. ಜವಾಬ್ದಾರಿ ಇದ್ದದ್ನೇ ಒಂಚೂರದೆಯಾ? ಇನ್ನೊಂಚೂರು ಮನೆ ಕತ್ಕೊಂಡು ಬೆಂದೋಗೋದಲ್ನೇ. ನನ್ನ ಗಂಡ ನಾನು ಕಷ್ಟಪಟ್ಟು ಕಟ್ಟಿರೋ ಮನೆ ಎಲ್ಲ ಬೆಂದಿ ಸೀಕ್ಲಿ ಸೀದಿ ಸೀಕ್ಲಾಗ ಹೋಗೋದಲ್ಲ. ತೊಡಗಲಿ, ಯಾಕೋ ತೊಡಗಲಿ ಹೊಟ್ಟೆ ಉರ್ಸ್ತಾ ನೀನು?
ಅಜ್ಜಿ, ಏನಾಯ್ತು ಅಂತ ಹಿಂಗ್ ಬೈತಿದ್ದಿ ನೀನು?
ಹೋಗಿ ನೋಡಗಲಿ, ತಪ್ಪಲೆ ಸೀದಿ ಸೀಕ್ಲಿರ್ದಾಗ ಏನು ಕ್ವಾಣೆ ತುಂಬ ಹೊಗೆ ತುಂಬ ಕೂತದೆ. ನಿನ್ಗೆ ಏನು ಬಂದಿರೋದು ಕೇಳು ನಿನ್ಗೆ. ಅದೇನು ಅಡ್ಗೆ ಮುಳ್ಗೋದಾಗ ಅವ್ನು ಯಾವನ ಪಿಟೀಲ್ ಕೂತ ಕುಂತಿದ್ದಂತೆ, ಹಂಗಾಯ್ತು ನಿನ್ ಕತೆ. ಮನೆ ಕತ್ಕೊ ಬೆಂದೋಗೋದಲ್ಲ. ತೊಡಗಲಿ, ಯಾಕೋ ತೊಡಗಲಿ ಹೊಟ್ಟೆ ಉರ್ಸಿ ನಮ್ಮನ್ನ? ಎಷ್ಟು ಕಷ್ಟಪಟ್ಟು ಕಟ್ಟಿವಿ ಸಾಧನ ಮನೆ, ಹೆಂಗೆ ಅದೆಷ್ಟು ನೋವು ತಿಂದು ನಾವು ಸಾಲ ಸೋಲ ಮಾಡಿ ಮನೆ ಕಟ್ಟಿವಿ ಅಂತ ನಿಂಗೆ ಗೊತ್ತಾ? ಗೊತ್ತಾ ಹೇಳಿ ನಿನಗೆ? ಅವೆಲ್ಲ ಗೊತ್ತಾಗಿದ್ರೆ ಯಾಕೆ ಹಿಂಗೆ ಆಗ್ಬೇಕಾಗಿತ್ತು? ಒಂಚೂರು ಜವಾಬ್ದಾರಿ ಇರಲ್ಲ. ಒಂದಿನ ಮಗಳು ಹೆಚ್ಚು, ಮಗಳಿಗಿಂತ ಅವು ಹೆಚ್ಚು. ಏನು ಮಾಡ್ಬಿಟ್ಟು ಬಂದಿದ್ದೀರಿ? ಅದು ಹೆಂಗೆ ಬಂದ್ಬಿಟ್ರಿ ನೀವು? ಹಾಸ್ಪಿಟಲ್ಗೆ ಕಾಸು ಕಟ್ಟಕ್ಕಿಲ್ಲ ಅಂದ್ರೆ ಪರದಾಡ್ತಿದ್ರಿ. ಅದು ಹೆಂಗೆ ಮನೆಗೆ ಬಂದ್ರಿ? ಏನು ಕತೆ? ಕದ್ಗಿದ್ ಬಂದ್ರೆ ಹೆಂಗೆ? ಕದ್ಗಿದ್ ಬಂದ್ಬಿಟ್ಟು ನಾನು ಮಾನ ಮರೋದಿ ಕಳ್ದ್ಬಿಟ್ರೆ ಹೆಂಗವ?
ಅಯ್ಯೋ, ಸುಮ್ಮನೆ ಇರಿಯತ್ತೆ, ನೀವು ಬೇರೆ ಇಲ್ಲಿ ತಲೆ ತಿನ್ನೋದು. ಏ ಒಳ್ಳೆ ಸರಿ ಬಿಡಿ, ನಾವ್ ಹೇಳ್ತಾ ಇಲ್ವಾ ದುಡ್ಡು ಕಟ್ಬಿಟ್ಟೆ ಬಂದಿರೋದು ಅಂತ.
ಅಯ್ಯಯ್ಯೋ, ನನ್ನ ಬಾಯಿ ಮುಚ್ಚಿಸ್ಬೋದು ಕಣವ, ಸತ್ಯದ ಬಾಯಿ ಮುಚ್ಚಿಸಕ್ಕಾಗ್ತದ? ಒಂದಲ್ಲ ಒಂದ್ ದಿವಸ ಗೊತ್ತಾಯ್ತದಲ್ಲ, ಹೊರಗೆ ಬಂದಾಗಲೇ ಗೊತ್ತಾಗೋದು. ಇವತ್ತು ನಾನು ಏನು ಹೇಳ್ತದೆ ಕೇಳ್ಕೊ. ಹೇಳೋದಿದ್ರೆ ಎಬ್ಡಿ ಈಗಲೇ ಏನು ಕದ್ಗಿದ್ ಬಂದಿದ್ದೀರ ಹೆಂಗೆ ಅಂತ. ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಪರದಾಡ್ತಿದ್ರಲ್ಲ.
ಅಲ್ಲ ಕಣಜ್ಜಿ, ನೀನಾರು ಕೊಡ್ನಿನಾದ್ರು ಯಾರು ಕೊಡಕ್ಕಿಲ್ಲ ಅನ್ಕೊಬಿಟ್ಟ. ದೊಡಮ್ಮ ಕೊಡ್ತು ಅಂತ ಹೇಳ್ತಾ ಇಲ್ವಾ? ದೊಡಮ್ಮ ಕಟ್ ಕೊಡ್ತು, ಕಟ್ ಬಂದು.
ಮೊದ್ಲು ಸಾರ್ತಿದ್ದಿಲ್ಲ ಯಾಕವ? ಯಾಕೆ ಸರಿಯಾಗಿ ರಾಗ ಬತ್ತಿಲ್ವಲ್ಲ? ನನಗೇನು ಹೆಂಗಾರು ಮಾಡ್ಕೊಳ್ಳಿ. ನಾನು ಹೇಳಿ ಕೇಳಿ ಕೂಟ್ರೋಸ್ತೋ, ನಾನು ಹೇಳಿ ಕೇಳಿ ಬಿದ್ರು. ಈಗ ನಾನು ಹೇಳಿ ಕೇಳಿ ಹಾಸ್ಪಿಟ್ಲಿಂದ ಬಂದಿದ್ರು, ಏನಾರು ಮಾಡ್ಕೊಳ್ಳಿ ನಮ್ಗೇನು?
ಸುಮ್ಮನೆ ಹೋಗಿ ಬಾಯಿ ಮುಚ್ಕೊಂಡು ಮತ್ತೆ.
ಅನ್ನೇ ಬಾಯಿ ಮುಚ್ಚಿಸಿನಿ, ಹೊಡ್ತೀನಿ ಕ್ಯಾಪರ ಸೇರ್ಸಿ ನಿನ್ಗೆ.
ಅಯ್ಯೋ ಅತ್ತೆ, ಹೋಗಿ ಅತ್ತೆ, ಅವ್ಳ ಕುಟ್ಟ ಏನು ನಿಂತ್ಕೊಂಡಿರಿ? ಒಂಚೂರು ಏನಾದ್ರು ಮಾಡ್ಕೊಡಿ, ಹೊಟ್ಟೆ ಸುಸ್ತಾಯ್ತದೆ.
ಏನ್ ಮಾಡ್ಕೊಡೋಣವ? ಏನ್ ಮಾಡ್ಕೊಡೋಣ? ತಂಗ್ಲಸರದೆ ಉಪ್ಪೆಸರು ಅಕ್ಕಿ ಅಕ್ಕನ ಉಂಡಿಯಾ?
ಏನೋ ಮಾಡೋಗಿ ಅತ್ತಾಗೆ, ನೀನು ಏನು ಮಾಡಿರಿ? ಏನೋ ಒಂದು ಮಾಡಿ ಅತ್ತಾಗೆ.
ಲೇ ಚಿನ್ನು, ಬಾ. ತಪ್ಪಲೆ ಸೀದೋಗದೆ ಫೋನ್ ತೆಗ್ದು ಸೈಡ್ಗೆ ಹಾಕ್ಬಿಟ್ಟು ಬಾ, ಬೆಳಿಕೋ ಬಾ. ಏನ್ ತಪ್ಪಲೆ ಸೀದೋಗಿ ಸೀಕ್ರಿಡ್ದೋಗದೆ ಬನ್ರವ. ನಿಮ್ ಕುಟೆ ಎಲ್ಲ ಯಾರು ಹೊಡೆದಾಡರು? ಒಂದಲ್ಲ ಒಂದ್ ದಿವಸ ಮನೆ ಬೇಯಿಸ್ತೇಕಂತ ಬಾ. ಮನೆ ಇರಕ್ಕೂ ನೆಲಿಲ್ದಂಗೆ ಹೋಗು ಅಂತ ಗುಡ್ಲು ಕಟ್ಕೊಂಡು ಇರ್ಬೇಕಾಯ್ತದಕ್ಕಂತ ಬಾ. ನಾವು ನನ್ಗೆ ಗೊತ್ತಕ್ಕಂತೆ ಈ ಬುದ್ಧಿ ಕಲ್ತಿರೋಳು ನೀನು. ಎಲ್ಲಾರೇ ಅಚ್ಚುಕಟ್ಟಾಗಿ ಒಗ್ತಾನ ಕಲ್ತ್ಕೊಂಡು ಗಂಡ ಮನೆಗೆ ಹೋಗಿ ಬಾಟ ಮಾಡ್ಕೊಂಡು ಇರೋದು ಕಂಡಿವ್ನಿ. ಎಷ್ಟೊತ್ನಾಲು ಫೋನ್ ಹಿಡ್ಕೊಂಡು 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 ನಿಂತ್ಕೊಂಡ್ರೆ ನೀನು ಮಾನವದರ ಅದವ. ತರ್ಬೋರ ಮಗಳು ಬಾಡ್ಗಲಿ ಅಂತ ಇದ್ಯಾ ಬುದ್ಧಿ ಕಲ್ತಿದ್ದೀನಿ ನೀನು?
ಏ ಸುಮ್ಮನೆ ಹೋಗಜ್ಜಿ, ಒಳ್ಳೆ ಮೂಡ್ ಆಫ್ ಮಾಡ್ಬೇಡ ನೀನು.
ಹ್ಞೂ, ಆಪ್ ಮಾಡ್ತೀನಿ, ಆಪ ಮೂಡ.
ಹಿತ್ತಲಕ್ಕೂ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತೆ. ಟ್ಯಾವ್ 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 ಟ್ಯಾವ್. ಸ್ವಲ್ಪ ತಡ್ಕಬೇಕು, ಆಮೇಲೆ ಹಿಡ್ಕಬೇಕು. ಮೊದಲು ಮಕ್ಕಳಾಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು. ಹಿತ್ತಲಕ್ಕೂ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.